Hello friends, welcome to our channel Mnk hobbies. Dear friends, ಇವತ್ತಿನ ಈ ವಿಡಿಯೋದಲ್ಲಿ ನಾವು ದಿನಾಲು ಮಾತನಾಡುವಾಗ ಬಳಸುವಂತಹ ಇಂಗ್ಲೀಷ್ ವರ್ಡ್ಸ್ ಮತ್ತು ಅವುಗಳ ಕನ್ನಡ ಅರ್ಥಗಳನ್ನು ತಿಳಿದುಕೊಳ್ಳೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವೆನ್ ಎವರ್ ಯಾವಾಗಲಾದರೂ, ಸಮ್ಒನ್ ಯಾರೋ ಒಬ್ಬರು, ಎನಿವನ್ ಯಾರಾದರೊಬ್ಬರು, ಫಾರ್ what ಯಾವುದಕ್ಕಾಗಿ, what ever ಏನಾದರೂ. ದಿಸ್ ಇದು, ದಟ್ ಅದು, ದೀಸ್ ಇವು, ದೋಸ್ ಅವು, ಹಿಯರ್ ಇಲ್ಲಿ, ದೇರ್ ಅಲ್ಲಿ, ಹಿ ಅವನು, ಶಿ ಅವಳು, ಇಟ್ ಇದು ಅಥವಾ ಅದು, ಯು ನೀನು ಅಥವಾ ನೀವು, ಯುವರ್ ನಿಮ್ಮ, ದೇರ್ ಅವರ, ಅವರ್ ನಮ್ಮ, ಹರ್ ಅವಳ, ಹಿಸ್ ಅವನ, ಹಿಸ್ ಅವನ, ಇಟ್ಸ್ ಅದರ, ಹಿಮ್ ಅವನಿಗೆ, ದೆಮ್ ಅವರಿಗೆ, ಹಸ್ ನಮಗೆ. Then ನಂತರ, ಮೆನಿ ಅನೇಕ, ಮೋರ್ ಹೆಚ್ಚು, ಎವ್ರಿವೇರ್ ಎಲ್ಲೆಡೆ, that's why ಅದಕ್ಕಾಗಿಯೇ.